ನಮಸ್ಕಾರ ವೀಕ್ಷಕರೇ, hotel ಶೈಲಿಯಲ್ಲಿ ಹತ್ತಿಯಂತೆ ಮೃದುವಾದ ಸಾಫ್ಟಾದ ರವೆ ಇಡ್ಲಿಯನ್ನು ಅತಿ ಸುಲಭವಾಗಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನೀವು ನೋಡ್ತಿರ್ಬೋದು ರವೆ ಇಡ್ಲಿ ಎಷ್ಟೊಂದು ಸ್ಪಾಂಜ್ ಆಗಿದೆ ಅಂತ. ನೋಡಿ, hotel ಶೈಲಿಯಲ್ಲಿ ರವೆ ಇಡ್ಲಿ ಅಂತ ಮಾತು ಕೇಳ್ಬೋದು, ಆದರೆ hotel ಶೈಲಿಗಿಂತ ತುಂಬ ರುಚಿಯಾಗಿ ನಾವು ಈಸಿಯಾಗಿ ಮನೆಯಲ್ಲೇ ರವೆ ಇಡ್ಲಿಯನ್ನು ಪ್ರಿಪೇರ್ ಮಾಡ್ಕೋಬೋದು. ರವೆ ಇಡ್ಲಿಯನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈಗ ನೋಡೋಣ. ಮೊದಲಿಗೆ ಒಂದು ಮೆಜರ್ಮೆಂಟ್ ಕಪ್ ತಗೊಂಡು ಅದರಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನೀವು ಯಾವ ಕಪ್ಪು ಬೇಕಾದರೂ ತೊಗೋಬೋದು, ಅದೇ ಕಪ್ನ ಅಳತೆಯಲ್ಲಿ ನಾವು ರವೆಯನ್ನು ಕೂಡ ಮೆಜರ್ ಮಾಡ್ಕೋಬೇಕಾಗತ್ತೆ. ನಂತರ ಇದರಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಸೇರಿಸೋಣ. ಇವನ್ನು ಚೆನ್ನಾಗಿ ಎರಡು ಸಲ ವಾಶ್ ಮಾಡಿದ್ದಾದಮೇಲೆ ನೀರನ್ನು ಸೇರಿಸಿ ಒಂದು ಟೂ ಅವರ್ಸ್ ನೆನೆಯೋದಕ್ಕೆ ಬಿಡೋಣ. ಕರೆಕ್ಟಾಗಿ ಟೂ ಅವರ್ಸ್ ಆದಮೇಲೆ ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಈ ಥರ ಮುರಿದು ನೋಡಿದ್ರೆ ನೋಡಿ, ಬೇಳೆ ಮಧ್ಯದಲ್ಲಿ ದಿಂಡಿಲ್ಲ, ಚೆನ್ನಾಗಿ ನೆಂದಿದೆ. ನೋಡಿ, ನಾವು ಯಾವ ಕಪ್ನಲ್ಲಿ ಉದ್ದಿನಬೇಳೆಯನ್ನು ತಗೊಂಡಿದ್ದೀವೋ ಅದೇ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಪುರಿಯನ್ನು ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಉದ್ದಿನಬೇಳೆ ಜೊತೆ ಸೇರಿಸ್ಬೇಕಾಗತ್ತೆ. ನಿಮಗೆ ಪುರಿ ಬೇಡ ಅಂತಂದರೆ ಅರ್ಧ ಕಪ್ಪಷ್ಟು ಅವಲಕ್ಕಿಯನ್ನು ವಾಶ್ ಮಾಡಿ ಇದರಲ್ಲಿ ಸೇರಿಸ್ಬೋದು. ಹಾಗೆ ಒಂದು ಐದು ನಿಮಿಷ ಇವನ್ನು ನೆನೆಯೋದಕ್ಕೆ ಒಂದು ಸೈಡ್ಗೆ ತೆಗೆದಿಡೋಣ. ಈಗ ಇಡ್ಲಿ ರವೆಯನ್ನು ತಗೋಬೇಕಾಗತ್ತೆ. ಸೊ ನೀವು ಯಾವ ಕಂಪ್ನಿದು ಬೇಕಾದರೂ ಇಡ್ಲಿ ರವೆಯನ್ನು ತಗೋಬೋದು. ನೋಡಿ, ನಾವು ಒಂದು ಕಪ್ಪಷ್ಟು ಉದ್ದಿನಬೇಳೆಯನ್ನು ತಗೊಂಡಿರೋದ್ರಿಂದ ಕರೆಕ್ಟಾಗಿ ಅದೇ ಕಪ್ನಲ್ಲಿ ಎರಡು ಕಪ್ ಆಗುವಷ್ಟು ರವೆಯನ್ನು ತಗೋಬೇಕಾಗತ್ತೆ. ರವೆಯನ್ನು ಎರಡು ಸಲ ವಾಶ್ ಮಾಡ್ಕೋಬೇಕಾಗತ್ತೆ. ಇಡ್ಲಿ ತುಂಬ ವೈಟಾಗಿ ಬರಬೇಕಂತಂದರೆ ರವೆಯನ್ನು ಖಂಡಿತ ಎರಡು ಸಲ ವಾಶ್ ಮಾಡ್ಕೋಬೇಕು. ನೋಡಿ, ಹೊಸದಾಗಿ ವಾಶ್ ಮಾಡೋರು ರವೆಯನ್ನು ಈ ಥರ ನೀರಾಗಿಬಿಟ್ಟು ತಕ್ಷಣ ಚೆಲ್ಲಬೇಡಿ. ಸೊ ಒಂದು ಈ ಥರ ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಹಾಗೆ ಬಿಟ್ಟು ನಂತರ ಮೇಲ್ಗಡೆಯಿಂದ ನೀರನ್ನು ಚೆಲ್ಕೋಬೇಕಾಗತ್ತೆ. ಸೊ ನೀವು ತಕ್ಷಣ ನೀರನ್ನು ಚೆಲ್ಲಿಬಿಟ್ಟಿದ್ದೀರಂತಂದರೆ ಅದ್ರ ಸಮೇತ ರವೆ ಹೊರಟೋಗುತ್ತೆ. ಸೊ ಹಾಗಾಗಿ ಒಂದು ಮೂರು ನಿಮಿಷ ಬಿಟ್ಟು ಆ ನೀರನ್ನು ಚೆಲ್ಲಿ ನಂತರ ನೋಡಿ ಈ ಥರ ಚೆನ್ನಾಗಿ ಹಿಂಡ್ಕೊಂಡು ಒಂದು ಪಾತ್ರೆಯಲ್ಲಿ ಸೇರಿಸ್ಕೋಬೇಕಾಗತ್ತೆ. ನೋಡಿ, ತಗೊಂಡಿರ್ತಕ್ಕಂತಹ ರವೆಯನ್ನು ಚೆನ್ನಾಗಿ ವಾಶ್ ಮಾಡಿ ಗಟ್ಟಿಯಾಗಿ ಹಿಂಡ್ಕೊಂಡು ಒಂದು ಪಾತ್ರೆಯಲ್ಲಿ ಸೇರಿಸಿದ್ದಾಯಿತು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಉದ್ದಿನಬೇಳೆ ಹಾಗೆ ಪುರಿ ನೆನೆಸಿಟ್ಟಿರುವಂಥದ್ದು ಇದರಲ್ಲಿ ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ನೋಡಿ ಸಾಫ್ಟಾಗಿ ಇದನ್ನು ರುಬ್ಕೋಬೇಕಾಗುತ್ತೆ. ಇದು ತರಿ ತರಿ ಇರಬಾರ್ದು, ಈ ಥರ ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಈಗ ವಾಶ್ ಮಾಡಿಟ್ಟಿರುವಂತಹ ರವೆಯಲ್ಲಿ ಸೇರಿಸೋಣ. ಸೊ ಉಳಿದಂತಹ ಉದ್ದಿನಬೇಳೆಯನ್ನು ಕೂಡ ರುಬ್ಬಿದ್ದಾಯಿತು. ಇವನ್ ಕೂಡ ಈಗ ಈ ರವೆ ಜೊತೆ ಸೇರಿಸಿ ಹಾಗೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ರುಬ್ಬಿರುವಂಥದ್ದು ಉಳ್ಕೊಂಡಿರುತ್ತೆ, ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದರಲ್ಲೇ ಸೇರಿಸ್ಬಿಡೋಣ. ಮೊದಲೇ ಇದರಲ್ಲಿ ಜಾಸ್ತಿ ನೀರನ್ನು ಸೇರಿಸಬಾರ್ದು, ನೋಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಹುದುಗಿ ಬರುತ್ತೆ, ಆದರೆ ಕೈ ಸ್ವಚ್ಛವಾಗಿರಬೇಕು. ಒಂದು ವೇಳೆ ನಿಮಗೆ ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸೌಟು ಇಲ್ಲ ಅಂತಂದರೆ ಒಂದು ಸ್ಪೂನನ್ನು ತಗೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟೊಂದು ಚೆನ್ನಾಗಿ ಹುದುಗಿ ಬರುತ್ತೆ. ನೋಡಿ, ಇಡ್ಲಿ ಬ್ಯಾಟರ್ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ಇದನ್ನು ಓವರ್ ನೈಟ್ ಹಾಗೆ ಬಿಡೋಣ. ಸೊ ಮಾರ್ನಿಂಗ್ ನೋಡಿದ್ರೆ ನೋಡಿ ಎಷ್ಟೊಂದು ಚೆನ್ನಾಗಿ ಹುದುಗಿ ಬಂದಿದೆಯೋ.
ಸೊ ನೋಡ್ತಿದ್ದೀರಲ್ಲ, ಈ ಥರ ಚೆನ್ನಾಗಿ ಹುದುಗಿ ಬಂದರೆ ನಮಗೆ idli ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ idli ಬ್ಯಾಟರ್ ರೆಡಿ ಆಯ್ತಲ್ವ. ನೀವು ಎಷ್ಟು ಇಡ್ಲಿಯನ್ನು ಪ್ರಿಪೇರ್ ಮಾಡ್ಕೊತೀರೋ ಅಷ್ಟಕ್ಕೆ ಮಾತ್ರ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿಯನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ.
ಎಲ್ಲ
ಎಲ್ಲ idli ಬ್ಯಾಟರ್ಗೂ ಉಪ್ಪನ್ನು ಸೇರಿಸ್ಬಿಟ್ರೆ ಸ್ವಲ್ಪ ಹೊತ್ತಿಟ್ಟರೆ ತುಂಬ ಹುಳಿ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನೀವು ಎಷ್ಟು ಇಡ್ಲಿಯನ್ನು ಪ್ರಿಪೇರ್ ಮಾಡ್ಕೊತೀರೋ ಅಷ್ಟಕ್ಕೆ ಮಾತ್ರ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇಡ್ಲಿಯನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಪ್ಲೇಟ್ಸನ್ನು ತಗೊಂಡು ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಎಲ್ಲ ಪ್ಲೇಟ್ಸ್ಗೂ ಆಯಿಲನ್ನು ಅಪ್ಲೈ ಮಾಡಿಟ್ಟಿದ್ದೀನಿ. ಈಗ ನೋಡಿ, ಈ ಡೀಪ್ ಎಷ್ಟಿದೆಯೋ ಅಷ್ಟು ಮಾತ್ರ ಹಾಕ್ಕೋಬೇಕಾಗುತ್ತೆ.
ನೋಡಿ.
ತುಂಬ ಜಾಸ್ತಿ ಎಲ್ಲ ಹಾಕ್ಕೊಂಬಿಟ್ರೆ idli ಉಬ್ಬಿ ಬರುತ್ತಲ್ವ, ಸೊ ಒಂದು ಪ್ಲೇಟಿಂದ ಮತ್ತೊಂದು ಪ್ಲೇಟ್ಗೆ ಅವು ಮೆತ್ಕೊಂಡ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಾವು ಈ ಬ್ಯಾಟರನ್ನು ಹಾಕ್ಕೋಬೇಕಾಗುತ್ತೆ. ಈಗ ನೋಡಿ, idli ಪಾತ್ರೆ ತಗೊಂಡು ಅದರಲ್ಲಿ ನೀರನ್ನು ಆ್ಯಡ್ ಮಾಡೋಣ. ಕೆಳಗಡೆ ಪ್ಲೇಟ್ ಇರುತ್ತಲ್ವ, ಅದಕ್ಕಿಂತ ಕೆಳಭಾಗದಲ್ಲಿರಬೇಕಾಗತ್ತೆ ನೀರು. ಸೊ ಜಾಸ್ತಿ ನೀರನ್ನು ಹಾಕ್ಕೊಂಡ್ಬಿಟ್ರೂ idli ಮೇಲ್ಗಡೆ ಬಂದುಬಿಡುತ್ತೆ. ಈಗ ಲೋ ಫ್ಲೇಮ್ನಲ್ಲಿ ಒಂದು ಎಂಟರಿಂದ ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಕರೆಕ್ಟಾಗಿ ಎಂಟು ನಿಮಿಷ ಆಯಿತು. ಈಗ ಇದನ್ನು ಓಪನ್ ಮಾಡಿ ನೋಡೋಣ. ಮತ್ತು ಇನ್ನೊಂದು ವಿಷಯ, ನಾವು idli ಆಗಿದ ತಕ್ಷಣ ಓಪನ್ ಮಾಡಿ ತೆಗೆದ್ರೆ idli ಪ್ಲೇಟ್ಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಎಲ್ಲನೂ ಅಂಟ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲ ಅಂಟ್ಕೊಳ್ಳುತ್ತೆ. ನೀವು ಒಂದು ಎರಡು ಮೂರು ನಿಮಿಷ ಬಿಟ್ಟು ಮತ್ತೆ ಇಡ್ಲಿಯನ್ನು ತೆಗೆದ್ರೆ ನೋಡಿ, ಈ ಥರ ಸ್ವಲ್ಪವೂ ಪ್ಲೇಟ್ಗೆ ಅಂಟುವುದಿಲ್ಲ, ಈಸಿಯಾಗಿ ಬಂದುಬಿಡುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ravaidli ಎಷ್ಟೊಂದು ಪರ್ಫೆಕ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ಸೊ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಖಂಡಿತ ಟ್ರೈ ಮಾಡಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಹೋಟೆಲ್ಗಿಂತ ರುಚಿಯಾಗಿ ಟೇಸ್ಟಿಯಾಗಿ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಇಡ್ಲಿಗೆ ಬೇಕಾಗಿರುವಂತಹ ಚಟ್ನಿ ರೆಸಿಪಿ ಹಾಗೆ ಸಾಂಬಾರ್ ರೆಸಿಪಿ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಲ್ಲ ಅಂತಂದರೆ ಚಾನಲಲ್ಲಿ ಹೋಗಿ ಕೂಡ ನೀವು ನೋಡ್ಬೋದು. ಸೊ ನೋಡ್ತಿದ್ದೀರಲ್ಲ, idli ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆಯಾ ಅಂತ. ಪ್ಲೇಟ್ಗೆ ಸ್ವಲ್ಪವೂ ಅಂಟ್ತಾ ಇಲ್ಲ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈ ಮೆಥಡಲ್ಲಿ ಒಮ್ಮೆ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.